ನಮಸ್ಕಾರ. ನನ್ನ ಹೆಸರು ಯಲ್ಲಪ್ಪ ಮಲ್ಲಪ್ಪ ಹೊರನಾಳಗಿ, ಕೊಪ್ಪಳದಿಂದ. ನನ್ನ ಕವಿತೆಯ ಶೀರ್ಷಿಕೆ ಮತ್ತೆ ಬಂದೆಯ. ಮತ್ತೆ ಬಂದೆಯ ಬಾ ಯುಗಾದಿ, ಮತ್ತೆ ಬಂದೆಯ ಬಾ ಯುಗಾದಿ, ಧಗ ಧಗನೆ ಉರಿಯುವ ಧರೆಯೊಳು, ಧಗ ಧಗನೆ ಉರಿಯುವ ಧರೆಯೊಳು, ಎಲೆ ಉದುರಿದ ಮರದೊಳು, ಹಸಿರನುಟ್ಟು ಬಸಿರನೊತ್ತು, ಹಸಿರನುಟ್ಟು ಬಸಿರನೊತ್ತು, ನಗೆ ಚಿಮ್ಮಿಸಲು ಮತ್ತೆ ಬಂದೆಯ ಬಾ ಯುಗಾದಿ, ಮತ್ತೆ ಬಂದೆಯ ಬಾ ಯುಗಾದಿ. ಮಾವಿನ ಮನೆಯೊಳು ಬೇವಿನ ಗೊನೆಯೊಳು, ಮಾವಿನ ಮನೆಯೊಳು ಬೇವಿನ ಗೊನೆಯೊಳು, ಕಹಿ ಒಗರಿನ ಸಮವನುಟ್ಟು, ಕಹಿ ಒಗರಿನ ಸಮವನುಟ್ಟು, ಜೀವನದ ಸತ್ಯವ ಸಾರಲು ಮತ್ತೆ ಬಂದೆಯ ಬಾ ಯುಗಾದಿ, ಮತ್ತೆ ಬಂದೆಯ ಬಾ ಯುಗಾದಿ. ಎಲೆ ಉದುರಿದ ತೆರದಿ, ಎಲೆ ಉದುರಿದ ತೆರದಿ ಹಳೆ ನೋವ ತೊರೆದು, ಎಲೆ ಉದುರಿದ ತೆರದಿ ಹಳೆ ನೋವ ತೊರೆದು, ಸಮಚಿಗುರ ಕಂಡ ತೆರದಿ, ಸಮಚಿಗುರ ಕಂಡ ತೆರದಿ, ಹೊಸ ಬದುಕ ತೋರಲು ಮತ್ತೆ ಬಂದೆಯ ಬಾ ಯುಗಾದಿ, ಮತ್ತೆ ಬಂದೆಯ ಬಾ ಯುಗಾದಿ. ಹಸಿರಾಗಿ ಬರುವೆಯ ಉಸಿರಾಗಿ ಬರುವೆಯ, ಹಸಿರಾಗಿ ಬರುವೆಯ ಉಸಿರಾಗಿ ಬರುವೆಯ, ವರುಷದ ಆದಿಯಾಗಿ ಹರುಷದ ಹೊನಲಾಗಿ, ವರುಷದ ಆದಿಯಾಗಿ ಹರುಷದ ಹೊನಲಾಗಿ, ಮತ್ತೆ ಬಂದೆಯ ಬಾ ಯುಗಾದಿ, ಮತ್ತೆ ಬಂದೆಯ ಬಾ ಯುಗಾದಿ. ಧನ್ಯವಾದಗಳು.